ಅದೇ ಬೈಕ್ ಟ್ಯಾಕ್ಸಿ ಇದ್ರೆ ಎಲ್ಲ ಕಡೆನೂ ಹೋಗಕ್ ಬಿಡ್ತೀರಾ ನೀವು? ನಮ್ಮ ಗಾಡಿಗಳನ್ನೆಲ್ಲ ವೈಟ್ ಬೋರ್ಡ್ ಮಾಡಕ್ಕೆ ನಾವು ಅದೇ ತರ ಮಾಡ್ತೀವಿ. ಯಾಕೆ ಸ್ಟೇಟ್ ಇಡೀ ಒಳ್ಳೆ ಓಡಾಡ್ಕೊ ಬರ್ತೀವಿ.
ನಾಳೆ ನಾವು ಆಟೋ ಡ್ರೈವರ್ ಅನ್ನೋದು ಗೌರ್ಮೆಂಟ್ ಜಾಬ್ನಸ್ತವ್ರಿಗೆ ಒಂದು ಪಿನ್ಷನ್ ಅಂತ ಐತೆ, ಅವರಿಗೆ ಸೆಟಲ್ಮೆಂಟ್ ಅಂತ ಬರುತ್ತೆ. ನಮ್ಮಂಥವ್ರಿಗೆ ಏನು ಕೊಡ್ತಾ ಇದೆ ಗೌರ್ಮೆಂಟ್? ನಾವು ಇಷ್ಟು ಟ್ಯಾಕ್ಸ್ ಕಟ್ತೀವಿ.
ಇವತ್ತು ಡಿ ಬಾಸ್ ಅಂತಾರೆ ಎಲ್ಲರೂ, ದರ್ಶನ್ ಅವ್ರನ್ನ ಇವತ್ತು ಯಾವ ಥರ ಕೇಸ್ ಹಾಕಿ ಅವ್ರನ್ನ ಎಲ್ಲೆಲ್ಲಿ ಅವ್ರಿಗೆ ಇವತ್ತು ತುತ್ತು ತುತ್ತು ಅನ್ನೋಕ್ಕೆ ಒಬ್ಬ ಹೀರೋ ಆಗಿ ಸ್ಟಾರ್ ಆಗಿರೋದ್ರಿಂದ ಅವ್ರನ್ನ ಅಲ್ದಾಡ್ಸ್ತಾ ಇದ್ದೀರಾ. ಅದೇ ರೀತಿ ಇವ್ರನ್ನೂ ನಾವು ಅಲ್ದಾಡಿಸ್ಬೇಕಾಗಿ ಕೇಳ್ಕೊತೀವಿ.
ಬೈಕ್ ಟ್ಯಾಕ್ಸಿನೇ ದೊಡ್ಡ ತೊಂದರೆ ಸರ್. ಇವಾಗ ಸಿಂಗಲ್ ಆಗಿ ಬರ್ತಾ ಇರೋ ಪ್ರತಿಯೊಬ್ರು ಕೂಡ ಯಾರು ಆಟೋ ಹತ್ತುತ್ತಾ ಇಲ್ಲ.
ಇವಾಗ ಹೇಳ್ತಾರೆ ಆಟೋ ಡ್ರೈವರ್ ಕರೆದ್ರೆ ಬರೋಲ್ಲ. ಏನು ಆಟೋ ಡ್ರೈವರ್ಗೆ ಏನು ಕೆಲಸ ಕಾರ್ಯ ಇಲ್ವಾ? ನಮಗೇನು ಹೆಂಡತಿ ಮಕ್ಕಳಿಲ್ವಾ?
ಇವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಸುತ್ತಿದ್ರು ಸಾವಿರದನ್ನು ದುಡಿಯೋಕ್ಕಾಗ್ತಾ ಇಲ್ಲ.
ಲೇಡೀಸ್ ಅದೇ ಮೊನ್ನೆ ಒಂದು ಗಾಡಿ ಆಕ್ಸಿಡೆಂಟ್ ಆಗಿ ಬಿದ್ದು ಹೊಡೋದವನು. ಆ ಯಮ್ಮಂಗೆ ಸೊಂಟ ಮುರ್ಕೊಂಡು ಮೊನ್ನೆ ಎಲ್ಲ ಹಾಸ್ಪಿಟ್ಲಿಗೆಲ್ಲ ನಮ್ಮ ಆಟೋದವರೇ ಚಾಲಕರೇ ಕರ್ಕೊಂಡೋಗಿದ್ದು ಇದು ಮಾಡಿದ್ದಾರೆ.
ಆಟೋ ಚಾಲಕರ ಅಧ್ಯಕ್ಷನ ಕೊಲೆ ಮಾಡುವಂಥ ಮಟ್ಟಕ್ಕೆ ಚರ್ಚೆ ನಡೀತಾ ಇದೆ ಆ ಗ್ರೂಪಲ್ಲಿ.
ನಮ್ಮ ರಾಜ್ಯಕ್ಕೆ ಅಂಟಿರೋ ಪೀಡೆ ಸರ್ ಅದು ಬೈಕ್ ಟ್ಯಾಕ್ಸಿ. ಎಷ್ಟೋ ಜನ ಹೆಣ್ಮಕ್ಳನ್ನ ಹಾಳು ಮಾಡ್ತಾ ಇದ್ರ ಈ ಬೈಕ್ ಟ್ಯಾಕ್ಸಿ ಅವರು. ನಿಮ್ಗೆ ಇನ್ನ ಬುದ್ಧಿ ಬಂದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳ ತರ ನಾವು ಅಂತ ಇದೀವಲ್ಲ, ನಾಚಿಕೆ ಆಗಲ್ವಾ? ನಾವ್ 2 ಗಂಟೆ 3 ಗಂಟೆ ರಾತ್ರಿ ಗಂಟ ನಾವು ಕೆಲಸ ಮಾಡ್ತೀವಿ. ಆಟೋ ಮಹಿಳೆ ಆಟೋ ಚಾಲಕರಾಗಿ ಕೆಲಸ ಮಾಡ್ತೀವಿ. ನಿಮ್ಗೆ ಏನ್ ದೊಡ್ಡ ರೋಗ ಬಂದಿರೋದು? ನಿಮ್ಗೆ ಬುದ್ಧಿ ಇಲ್ದಿರೋ ಜನ್ಮಗಳ ತಾಕತ್ತಿದ್ರೆ ಬರ್ರಿ, ಫ್ರೀಡಮ್ ಪಾರ್ಕ್ ಅಲ್ಲಿ ಕಾಯ್ತಾ ಇದೀವಿ. ಏನೇ ಇದ್ರು ಕೂಡ ಬೈಕ್ ಟ್ಯಾಕ್ಸಿಗೆ ಹೋಗ್ತಾ ಇದ್ದಾರೆ. ಅದರಿಂದ ದೊಡ್ಡ ತೊಂದರೆ ಹೆಣ್ಮಕ್ಳಿಗೆ ಅತ್ಯಾಚಾರಗಳಾಗ್ತಾ ಇದೆ ಸರ್. ದೊಡ್ಡ ದೊಡ್ಡ IT BT ಕಂಪ್ನಿಗಳಲ್ಲಿ ಕೆಲಸ ಮಾಡೋರ್ಗೂ ಸಹ ಬಿಡ್ತಾ ಇಲ್ಲ. ಮತ್ತೆ ಮಾಡೆಲಿಂಗ್ ಕೆಲಸ ಮಾಡೋರು ಅರ್ಶಿನ ಕುಂಟೆನಲ್ಲಿ ಆಗಿರೋದು ನಿಮ್ಗೂ ನ್ಯೂಸ್ ಎಲ್ಲ ಗೊತ್ತು. ಆ ತರ ಆಗ್ತಾ ಇದೆ. ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ. ಇದರಿಂದ ಬೇಕಾ ಸರ್ ತೊಂದರೆ? ನಾವು ಹೆಣ್ಮಕ್ಳು 12 ಗಂಟೆ ರಾತ್ರಿನಲ್ಲಿ ಒಂದು ಗಂಡು ಮಗು ಕುತ್ಕೊಂಡವಾಗ ಅವರು ಕೂಡ ಧೈರ್ಯವಾಗಿ ಕುತ್ಕೊಂತಾರೆ. ಒಂದು ಬೈಕ್ ಟ್ಯಾಕ್ಸಿ ಆದ್ರೆ ಭಯ ಪಟ್ಕೊಂಡ್ ಕುತ್ಕೊಂತೀವಮ್ಮ, ಅದೇ ನೀವು ಬರ್ತೀರಾ ಅನ್ನೋ ಒಂದು ಧೈರ್ಯದ ಮೇಲೆ ಕುತ್ಕೊಂತಾರೆ ಸರ್. ಇದರಿಂದ ಬೇಕಾ? ಅದೊಂದು ನಮ್ಮ ರಾಜ್ಯಕ್ಕೆ ಅಂಟಿರೋ ಪೀಡೆ ಸರ್ ಅದು ಬೈಕ್ ಟ್ಯಾಕ್ಸಿ. ನಮ್ಮ ಬೇಡಿಕೆ ನಮ್ಮ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಇರಬಾರ್ದು, ಅದನ್ನ ತೊಲಗಿಸ್ಬೇಕು. ಅದಕ್ಕಿಂತ ಮುಂಚೆ ನಮ್ಮ ರಘು ಅಣ್ಣನ್ಗೆ ಯಾರು ಕೊಲೆ ಬೆದರಿಕೆ ಅಂತ ಹಾಕಿದಾರೋ ಡಿ ಬಾಸ್ ಶೈಲಿನಲ್ಲಿ, ಆ ನನ್ನ ಮಕ್ಕಳು ಇಲ್ಲಿಗೆ ಬರ್ಬೇಕು, ಅಷ್ಟೇ ನಮಗ್ ಬೇಕಾಗಿರೋದು ಸರ್. ಬೈಕ್ ಟ್ಯಾಕ್ಸಿ ಅನ್ನೋದು ಫಸ್ಟ್ ಎಲ್ಲೋ ಬೋರ್ಡ ವೈಟ್ ಬೋರ್ಡ ಸರ್? ಎಲ್ಲೋ ಬೋರ್ಡು ಅಂತ ನಿಮ್ಮ ಮನೆಯಲ್ಲಿ ತಗೊಂಡಿದ್ದೀರಾ ತಾನೇ? ನೀವು ಮನೆಗೆ ಯೂಸ್ ತಾನೇ ಮಾಡ್ಕೊಂಡಿದ್ದೀರಾ. ನಮ್ದು ಆಟೋ ಸರ್, ಎಲ್ಲೋ ಬೋರ್ಡ್ ತಾನೆ. ಯಾಕೆ ಸ್ಟೇಟ್ ಟು ಸ್ಟೇಟ್ ಹೋಗಕ್ ಬಿಡಲ್ಲ? ಅದೇ ಬೈಕ್ ಟ್ಯಾಕ್ಸಿ ಇದ್ರೆ ಎಲ್ಲ ಕಡೆನೂ ಹೋಗಕ್ ಬಿಡ್ತೀರಾ ನೀವು? ನಮ್ಮ ಗಾಡಿಗಳನ್ನೆಲ್ಲ ವೈಟ್ ಬೋರ್ಡ್ ಮಾಡಕ್ಕೆ ನಾವು ಅದೇ ತರ ಮಾಡ್ತೀವಿ. ಯಾಕೆ ಸ್ಟೇಟ್ ಇಡೀ ಒಳ್ಳೆ ಓಡಾಡ್ಕೊ ಬರ್ತೀವಿ, ನಮ್ದು ಮಾಡ್ಕೋಬೋದಲ್ವಾ? ನೀವ್ ಯಾಕೆ ಮಾಡ್ಕೊಳಲ್ಲ? ಸರ್ಕಾರ ಅವ್ರಿಗೆ ಮಾತ್ರ ಪರ್ಮಿಷನ್ ಯಾಕೆ ಕೊಡ್ತೀರಾ? ಫಸ್ಟ್ ಆಫ್ ಆಲ್ ಮನೆಗೆ ಅಂತ ಯೂಸ್ ಮಾಡಕ್ ತಗೊಂಡಿರೋದು ಬೈಕ್ನ, ಅದನ್ನ ನೀವು ಇದು ಮಾಡಕ್ ಹೋದ್ರೆ ಸರ್ಕಾರಕ್ಕೆ ಮನವಿ ಹಾಕಿ, ನೀವು ನಿರೋದ್ಯೋಗಿಗಳ, ನಿಮ್ಗೆ ಕೆಲಸ ಬೇಕಾ? ಬೇಕಾದಷ್ಟು ಕೆಲಸ ಐತೆ. ಅಷ್ಟು ಆಗಿಲ್ವಾ ಬನ್ನಿ, ನಮ್ಮ ಹೆಣ್ಮಕ್ಳಿಗೆ ನಾವು ಕಲ್ಸ್ಕೊಡ್ತೀವಿ, ಗಂಡ್ ಮಕ್ಳಿಗೆ ನಮ್ಮ ಅಣ್ತಮ್ಮಂದ್ರು ಕಲ್ಸ್ಕೊಡ್ತಾರೆ. ಸುಮಾರು ಜನ ಅಣ್ತಮ್ಮಂದ್ರು ಗಂಡ್ ಮಕ್ಳಿಗೆಲ್ಲ ಆಟೋ ಕಲ್ಸ್ಕೊಡ್ತೀವಿ, ಬರ್ರಿ ಆಟೋ ಕಲ್ತು ಓಡಿಸ್ರಿ. ಅದ್ರಲ್ಲೇನೋ ಮಾನ ಕಮ್ಮಿನಾ ಸರ್? ಬೈಕ್ ಟ್ಯಾಕ್ಸಿನಲ್ಲಿ ಮಾನ ಹೊಟ್ಟೋಗುತ್ತೆ ಸರ್. ನಾವೆಷ್ಟೋ ಜನ ಶಾಪ ಸರ್ ತಗ್ಲುತ್ತೆ ಅದು.
ಹಲವಾರು ರೀತಿ ತೊಂದರೆ ಇದೆ ರ್ಯಾಪಿಡೋ ಬೈಕಿಂದ. ಪ್ರತಿ ಒಬ್ಬ ಮನುಷ್ಯನಿಗೂ ತೊಂದರೆ ಆಗ್ತೈತೆ, ಸ್ಟೂಡೆಂಟ್ಸ್ಗಾಗಲಿ. ನನಗೆ ಒಬ್ಬ ಮಗ ಇದ್ದಾನೆ, ಅವನು ಬೈಕ್ ಓಡಿಸ್ತಾನೆ, ನಮಗೆ ಗೊತ್ತಿಲ್ದಂಗೆ ನಾವು ಕಾಸು ಕೊಟ್ಟಿಲ್ಲ ಅಂತಂದರೆ ಅವನು ತೊಗೊಂಡೋಗಿ ನಾಲ್ಕು ಬಾಡಿಗೆ ಮಾಡಿದ್ರೆ ದುಡ್ಡು ಬರುತ್ತೆ ಅಂತ ಕೆಟ್ಟ ಚಟುವಟಿಕೆ ಇಳ್ಕೊಂತ ಅಂತ ನಮಗೂ ಚಿಂತೆ. ಪ್ರತಿನಿತ್ಯ ನಾವು ಫೋನ್ ಮಾಡಿ ಫೋನ್ ಮಾಡಿ ಅವನು ಎಲ್ಲಿದ್ದ ಅಂತ ನಾವು ತಿಳ್ಕೊತಾ ಇರ್ತೀವಿ. ಇದೇ ಥರ ಸುಮಾರು ತಾಯಿ ತಂದೆಗಳು ಅವ್ರ ಬಗ್ಗೆ ತಲೆಕೆಡಿಸ್ಕೊಳ್ಳೋದ. ಈಗ ಎಲ್ಲರಿಗೂ ನಮಗೂ ತಿಳಿದ ಮಟ್ಟಕ್ಕೆ ಬೆಂಗಳೂರಲ್ಲಿ 60,000 ವೆಹಿಕಲ್ಸ್ ಇದ್ದಾವೆ, ಟೂ ವೀಲರ್ಗಳು 60-70 ಸಾವಿರ ವೆಹಿಕಲ್ಸ್ ಇದೆ. ಅಷ್ಟು ಗಾಡಿಗಳು ರೋಡಿಗೆ ಬಂದು ನಿಲ್ಬಿಟ್ರೆ ನಾವೆಲ್ಲ ಏನಾಗಬೇಕು? ಆಲ್ರೆಡಿ ಫ್ರೀ ಬಸ್ ಬಿಟ್ಟು ನಮ್ಗೆ ಕಷ್ಟ ಆಗ್ತಾ ಇದೆ. ಫ್ರೀ ಬಸ್ ಬಿಟ್ಟು ಮತ್ತು ಬೈಕು ಫ್ರೀ ಎಷ್ಟ ಬಂದಂಗೆ ಓಲಾ, ಊಬರು, ರ್ಯಾಪಿಡೋ, ಇನ್ಡ್ರೈವ್ ಪ್ರತಿಯೊಬ್ಬರು ಇಲ್ಲಿಗಲಾಗಿ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಒಂದು FC ಇಲ್ಲಾಂದರೆ ಹಿಡ್ಕೊತಾರೆ, ಎಮೋಷ್ನಲ್ ಇಲ್ಲಾಂದರೆ ಹಿಡ್ಕೊತಾರೆ, ಹಿಡಿದು ಕೇಸ್ ಹಾಕ್ತಾರೆ. ಇಲ್ಲ ಪ್ಯಾಸೆಂಜರ್ ಬರ್ತಾ ಇದ್ದಾರೆ ಆ ಸಂದಿನಲ್ಲಿ ಅಲ್ಲಿ ನಿಂತ್ಕೊಂಡು ಫೋಟೋ ಹಿಡ್ಕೊತಾರೆ. ಇದಕ್ಕೆಲ್ಲ ರೂಲ್ಸ್ ಮಾಡ್ತಾರೆ. ಬೈಕಿಗೆ ಯಾಕೆ ಇವ್ರು ಹಿಡಿತಾ ಇಲ್ಲ, ರೂಲ್ಸ್ ಮಾಡ್ತಾ ಇಲ್ಲ? ಇವ್ರು ಇಷ್ಟ ಬಂದಂಗೆ ಪ್ರತಿಯೊಂದು ಬೈಕ್ನವ್ರಿಗೆ ಸಪೋರ್ಟ್ ಕೊಟ್ಕೊಂಡು ಪ್ರತಿಯೊಂದು ಕಂಪ್ನಿದ ಒಂದು ಪರ್ಮಿಷನ್ ಇಲ್ದಂಗೆ ಬೈಕ್ಗಳು ಓಡಿಸ್ತಾ ಇದ್ದಾರೆ, ಬೈಕ್ಗಳು ಓಡಿಸ್ತಾನೆ ಇದ್ದಾರೆ. ಒಂದು ಮನುಷ್ಯನಿಗೆ ಡ್ರೈವರ್ ತಪ್ಪು ಮಾಡಬಾರ್ದು ಅಂತಂದರೆ ನನ್ನ ಮನಸ್ಸು ಅನಿಸಿಕೆನಲ್ಲಿ ಪ್ರತಿಯೊಬ್ಬ ಡಿಎಲ್ ಇರೋಂಥ ಡ್ರೈವರಿಗೆ ಹೆಂಗೆ ನಾವು ಇದು ಡಿಸ್ಪ್ಲೇ ಕಾರ್ಡ್ ಕೊಟ್ಟಿದ್ವೋ ಅದೇ ಥರ ಒಂದು ಗಾಡಿಗೆ ಒಂದು ಡ್ರೈವರ್ಗೆ ಒಂದು ಸೀರಿಯಲ್ ನಂಬರ್ ಕೊಡಬೇಕು. ಯಾರೇ ಕಸ್ಟಮರ್ ಈ ಥರ ತೊಂದರೆ ಕೊಟ್ಟ ಡ್ರೈವರ್ಗೆ ಆ ಸೀರಿಯಲ್ ನಂಬರ್ ಕೊಟ್ಟಿದ್ರೆ ಸಾಕು, ಅವನ ಇಡೀ ಡೀಟೇಲ್ಸ್ ಸಿಗುತ್ತೆ. ಆಗ ಒರಿಜಿನಲ್ ಡ್ರೈವರ್ ಯಾರು, ಡೂಪ್ಲಿಕೇಟ್ ಡ್ರೈವರ್ ಯಾರು 100% ಗೊತ್ತಾಗುತ್ತೆ. ಇವಾಗ ಹೇಳ್ತಾರೆ ಆಟೋ ಡ್ರೈವರ್ ಕರೆದ್ರೆ ಬರೋಲ್ಲ. ಏನು ಆಟೋ ಡ್ರೈವರ್ಗೆ ಏನು ಕೆಲಸ ಕಾರ್ಯ ಇಲ್ವಾ? ನಮಗೇನು ಹೆಂಡತಿ ಮಕ್ಕಳಿಲ್ವಾ? ಸಂಸಾರ ಇಲ್ವಾ? ಫಂಕ್ಷನ್ಗೆ ನಡೆಯಲ್ವಾ? ಇಲ್ಲ ನಾನು ಒಂದು ಬ್ಯಾಂಕ್ ಹೋಗಬೇಕು, ಒಂದು ಸ್ಕೂಲ್ ಫೀಸ್ ಕಟ್ಟಬೇಕು, ಇಲ್ಲ ನಮ್ಮ ಸ್ವಂತದವ್ರು ಯಾರೋ ಸತ್ತಿರ್ತಾರೆ, ಇಲ್ಲ ನಮ್ಮ ಸ್ವಂತದವ್ರಿಗೆ ಮದುವೆ ಇರ್ತದೆ, ಇಲ್ಲ ಒಂದು ಸಮರ್ಥ್ಯ ಪುಷ್ಪತೆ ಆಗಿರ್ತಾರೆ, ನಾವು ಹೋಗಲೇಬೇಕು. ನನ್ನ ಕೆಲಸದಿಂದ ನಾನು ಹೋಗ್ತಾ ಇರ್ತೀನಿ. ನಾನು ಕೋರಮಂಗಲ ಸೈಡ್ ಹೋಗ್ಬೇಕು, ನೀನು ವಿಜಯನಗರ ಕರೆದ್ರೆ ನಾನು ಆ ಟೈಮ್ಗೆ ನಾನು ಅಲ್ಲಿ ಹೋಗೋಕ್ಕಾಗಲ್ಲ, ಬರಲ್ಲ ಅಂತೀವಿ. ಅದನ್ನೇ ಒಂದು ತಪ್ಪಾ?
ಸರ್, ಬೈಕ್ ಟ್ಯಾಕ್ಸಿ ಮೇಲೆ ಏನಕ್ಕೆ ಸಿಟ್ಟಿದೆ ಅಂದರೆ ನಮಗೆ ದುಡಿಮೆ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಕೋಬೇಕು ಅಂದರೆ ಮೇಯ್ನಾಗಿ ದುಡಿಮೆ ಇಲ್ಲ. ಇವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಸುತ್ತಿದ್ರು ಸಾವಿರದನ್ನು ದುಡಿಯೋಕ್ಕಾಗ್ತಾ ಇಲ್ಲ. ಆ ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ ನಮ್ಮ ಆಟೋ ಚಾಲಕರು. ಆ ಉದ್ದೇಶದಿಂದ ನಮಗೆ ಸಿಟ್ಟಿದೆ ಸರ್. ಹೊಟ್ಟೆಪಾಡಿನ ಜೀವನ ಮಾಡಲಿ, ಬೇಡ ಅಂತ ಹೇಳಲ್ಲ. ಅವ್ರಿಗೆ ಆದಂಥ ಕಾನೂನು ರೀತಿಲಿ ಬಂದು ಅವ್ರು ಏನಿದೆ ಅದನ್ನು ಈಗ ಸ್ವಿಗ್ಗಿ ಜೊಮ್ಯಾಟೊ ಮಾಡ್ತಾಯಿದ್ದಾರೆ, ಆ ರೀತಿ ಮಾಡ್ಕೊಂಡೋಗ್ಲಿ, ನಾವೇನು ತೊಂದರೆ ಕೊಡಲ್ಲ ಅವರಿಗೆ. ಇವಾಗ ನಾವು ವರ್ಷ ಇನ್ಸೂರೆನ್ಸ್ ಕಟ್ತೀವಿ, FC ಮಾಡಿಸ್ತೀವಿ, ಮೀಟ್ರ್ ಪಾಸಿಂಗ್ ಮಾಡಿಸ್ತೀವಿ, ಎಲ್ಲ ಥರ ನಾವು ಕಾನೂನು ರೀತಿಯಲ್ಲಿ ಏನಿದೆ ನಾವು ನಮ್ಗೆ ಹಾಕೊಳ್ಳೋಕ್ಕೆ ಅಂತ ಒಂದು ಯೂನಿಫಾರ್ಮ್ ಇದೆ, ಅವ್ರಿಗೆ ಒಂದು ಹಾಕೊಳ್ಳೋಂಥ ಒಂದು ಯೂನಿಫಾರ್ಮ್ ಇಲ್ಲ. ಈಗ ನಮ್ಮ ಬೈಕಲ್ಲಿ ನಾನು ಚಾಲನೆ ಮಾಡಬೇಕಾದ್ರೆ ಒಂದು ISI mark ಇರಬೇಕಾಗುತ್ತೆ ಹೆಲ್ಮೆಟ್ ಮೇಲೆ. ಅದು ಯಾವುದೋ ಡಮ್ಮಿ ಹೆಲ್ಮೆಟ್ ಹಾಕೊಂಡಿರ್ತಾರೆ ಅವರು. ಈ ಕಸ್ಟಮರ್ ಏನಾದರೂ ಹೋಗ್ಬೇಕಾದ್ರೆ ಏನೋ ಸ್ಕಿಡಾಗಿ ಬಿತ್ತು, ಯಾರು ಹೊಣೆ ಹಾಕ್ತಾರೆ? ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ ಅದಕ್ಕೆ. ನಾವೆಲ್ಲ ಕಾನೂನು ರೀತಿಯಲ್ಲಿ ಏನಿದ್ದೀವಿ, ಬದ್ಧವಾಗಿದ್ದೀವಿ. ನಮ್ಮದು ಪ್ರತಿಯೊಂದು ನಾವು ಏನೋ ಕೋರ್ಟ್ ಕೇಸ್ ಹಾಕಿದ್ರು ಅವರು ಕಸ್ಟಮರು ಇನ್ಸೂರೆನ್ಸ್ ಕ್ಲೈಮ್ ಆದರೂ ಆಗುತ್ತೆ. ರ್ಯಾಪಿಡೋ ಬೈಕ್ ಟ್ಯಾಕ್ಸಿಲಿ ಏನಾಗುತ್ತೆ? ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತಾ?
ಯಾವುದೇ ಕಾರಣಕ್ಕೂ ಆಗಲ್ಲ.
ಇವತ್ತೇನು ಬೈಕ್ ಟ್ಯಾಕ್ಸಿ ಬೆಂಗಳೂರಲ್ಲಿ ಅನ್ಲೀಗಲ್ ಅಂತ ಸರ್ಕಾರ ಹೇಳಿದ್ರು ಸರ್ಕಾರ ಹೇಳಿದ್ರು ಕೇರ್ ಮಾಡ್ದಲ್ಲ. ಇವತ್ತು ಬೆಂಗಳೂರು ಸುತ್ತಮುತ್ತ ಬೈಕ್ ಟ್ಯಾಕ್ಸಿ ಅನಧಿಕೃತವಾಗಿ ಓಡಾಡ್ಕೊಂಡು ಇವತ್ತು ಏನೇ ಜನಕ್ಕೆ ತೊಂದರೆ ಆದ್ರೂ ತೊಂದರೆ ಆಗ್ದಂಗೆ ನಾವು ಕಾಪಾಡಬೇಕು ಅಂದ್ಬಿಟ್ಟು ಆಟೋ ಚಾಲಕರು ಒಗ್ಗಟ್ಟಾಗಿ ನಾವು ಇಡ್ತೀವಿ. ಇವತ್ತು ಬೈಕ್ ಟ್ಯಾಕ್ಸಿನ ಏನೇ ಸಮಸ್ಯೆ ಅಂದರೆ ಬರೀ ರ್ಯಾಪಿಡೋ ಅಂತಾನೆಲ್ಲ, ಓಬರ್ ಇದೆ, ಓಲಾ ಇದೆ, ಎಲ್ಲ ಬೈಕ್ ಟ್ಯಾಕ್ಸಿ ಇದೆ, ಇನ್ನು ಮತ್ತೊಂದು ಮುಂದಕ್ಕೆ ಇನ್ನೂ ಬೇರೆ ಬೇರೆ ಬರ್ತಾ ಇದೆ. ಹಾಗಾಗಿ ನಮ್ಮ ಕರ್ನಾಟಕ ಸರ್ಕಾರ ಮುಂಚಿತವಾಗಿ ಎಚ್ಚರಿಕೆ ತಗೋಬೇಕು. ಯಾಕೆಂದರೆ ಎಚ್ಚರಿಕೆ ತಗೊಳ್ಳದೆ ಹೋದರೆ ನಾಳೆ ದಿವಸಕ್ಕೆ ಇವತ್ತು ರಘುನಾರಾಯಣ ಗೌಡರು ಬಂದಾಗ ನಾಳೆ ದಿವಸ ಚಾಲಕರಿಗೂ ಬರುತ್ತೆ, ಮುಂದೆ ಬೇರೆ ಅಧ್ಯಕ್ಷರುಗಳಿಗೂ ಬರುತ್ತೆ. ಆವಾಗ ಸರ್ಕಾರ ಸತ್ತೋದ್ಮೇಲೆ ಹೋಗೋ ಬದಲು ಜೀವ ಬದುಕಿದಂಗೆ ಹೋಗಿ ನಾವು ಕರೆದು ತಕ್ಷಣ ಕೂಡಲೇ ಬಂಧಿಸಿ ಅವ್ರಿಗೇನು ಕ್ರಮ ಕೈಗೊಳ್ಬೇಕು. ಇವತ್ತು ಡಿ ಬಾಸ್ ಅಂತಾರೆ ಎಲ್ಲರೂ, ದರ್ಶನ್ ಅವ್ರನ್ನ ಇವತ್ತು ಯಾವ ಥರ ಕೇಸ್ ಹಾಕಿ ಅವ್ರನ್ನ ಎಲ್ಲೆಲ್ಲಿ ಅವ್ರಿಗೆ ಇವತ್ತು ತುತ್ತು ತುತ್ತು ಅನ್ನೋಕ್ಕೆ ಒಬ್ಬ ಹೀರೋ ಆಗಿ ಸ್ಟಾರ್ ಆಗಿರೋದ್ರಿಂದ ಅವ್ರನ್ನ ಅಲ್ದಾಡ್ಸ್ತಾ ಇದ್ದೀರಾ. ಅದೇ ರೀತಿ ಇವ್ರನ್ನೂ ನಾವು ಅಲ್ದಾಡಿಸ್ಬೇಕಾಗಿ ಕೇಳ್ಕೊತೀವಿ. ಡಿ ಬಾಸ್ ಮಾಡಿದವರು ಮಾಡಿಲ್ವ ಅಂದ್ಬಿಟ್ಟು ಜನಕ್ಕೆ ಗೊತ್ತದ ಗೊತ್ತಿಲ್ಲ ಅನ್ನೋದು ಹಂಗೆ. ಅದೇ ರೀತಿ ಇವರು ಮಾಡ್ತಾರೆ ಮಾಡೋದಂತಲ್ಲ, ಚಾಲಕರ ಪರವಾಗಿ ಯಾರು ನಿಂತ್ಕೋತಾರೆ? ಸರ್ಕಾರ ಅಂತೂ ಮೊದಲನೇ ನಿಲ್ಲೋದಿಲ್ಲ. ಸರ್ಕಾರಕ್ಕೆ ಆದಾಯ ಇದ್ರೆ ಮಾತ್ರ ಸರ್ಕಾರ ಮುಂದೆ ಬರುತ್ತೆ, ಆದಾಯ ಇಲ್ಲದಕ್ಕೆಲ್ಲ ಸರ್ಕಾರ ಮುಂದೆ ಬರೋದಿಲ್ಲ. ಇವತ್ತು ಬೈಕ್ ಟ್ಯಾಕ್ಸಿಲಿ ಎಲ್ಲ ಜಾಗ ಎಲ್ಲ ಥರ ಟಚ್ ಆಗುತ್ತೆ, ಎಲ್ಲ ಥರ ನೋಡ್ತಾರೆ ಜನಗಳು. ಆದರೂ ಬೈಕ್ ಟ್ಯಾಕ್ಸಿಗೆ ಸೆಕ್ಯೂರಿಟಿ ಇಲ್ಲದು ಆಟೋದಲ್ಲಿ ನಮಗೂ ಅವ್ರಿಗೂ ತುಂಬ ಡಿಸ್ಟೆನ್ಸ್ ಇರುತ್ತೆ. ಯಾಕೆ ಆಟೋಗಳು ಬೇಡ ಅಂತಾರೆ? ಆಟೋ ಡ್ರೈವರ್ ಇವತ್ತು ಮೆಜೆಸ್ಟಿಕ್ಕಲ್ಲಿ ಕೆಲವು ಇಲಾಖೆಗಳಲ್ಲಿ ಅಧಿಕಾರಿಗಳವ್ರೆ, ರೈಲ್ವೆ ಸ್ಟೇಷನ್ ಇರ್ಬೋದು, ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಒಳಗಿರ್ಬೋದು, ನಮಗೂ ಗೊತ್ತಿರೋ ವಿಷಯನೇ. ಅವ್ರು ಏನು ಮಾಡ್ತಾರೆ ಅಂತಂದರೆ ಅವ್ರಿಗೆ ಕಮಾಯಿ ಕೊಡಬೇಕು. ಕಮಾಯಿ ಕೊಡೋರಿದ್ರೆ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಯಾರೇ ಓಡಾಡ್ಕೊಂಡವ್ರಿಗೆ ಸಂಜೆ ಹೊತ್ತು ಕೊಟ್ಟರೆ ಅವ್ರು ಓಡಾಡ್ಬೋದು. ನಾವುಗಳು ನಿಂತ್ಕೊಂಡ್ರೆ ನಮ್ಮ ನಿಲ್ಲೋದಕ್ಕೆ ಬಿಡಲ್ಲ. ನಾವು ಯೂನಿಫಾರ್ಮ್ ಹಾಕಿರ್ತೀವಿ, ನಮ್ಮದು ಮೂರು ಚಕ್ರದ ಆಟೋ, ನಾವು ಆಟೋ ಡ್ರೈವರ್ ಅಂತ ನಾವು ಹೋಗಿರ್ತೀವಿ. ಆದರೆ ಅವ್ರು ಆಟೋ ಡ್ರೈವರ್ ಆಗಿ ನಮ್ಮನ್ನ ನಿಲ್ಸಲ್ಲ ಅಂದ್ರೆ ನೀವೇ ಜನಗಳು ತಿಳ್ಕೊಬೇಕು ಯಾಕೋಸ್ಕರ ಅಲ್ಲಿ ನಿಲ್ಸಲ್ಲ ಅಂತ. ಅವ್ರು 100 ರೂಪಾಯಿ ಬಾಡಿಗೆಗೆ 200 ರೂಪಾಯಿ ಬಾಡಿಗೆ ಕೇಳ್ತಾರೆ ಅಂದ್ರೆ ಏನಕ್ಕೋಸ್ಕರ ಕೇಳ್ತಾರೆ? ಅವರು ಬೇರೆಯವ್ರಿಗೆ ಸೆಕ್ಯೂರಿಟಿಗೆ ದುಡ್ಡು ಕೊಡಬೇಕು, ಅವ್ರ ಸೇಫ್ಟಿಗೆ ದುಡ್ಡು ಕೊಡಬೇಕು. ಹಾಗಾಗಿ ಇದು ಮಾಡ್ತಾರಿಂದ ನಮ್ಮ ಮೊದಲು ಸರ್ಕಾರ ತಕ್ಷಣ ಕೂಡಲೇ ಕ್ರಮ ಕೈಗೊಳ್ಬೇಕು.
ಸರ್, ನಮಗೆ ಬಾಡಿಗೆ ಬರ್ತಾ ಇಲ್ಲ ಸರ್. ಬಾಡಿಗೆ ಮುಂಚೆ 1,000 1,500 ಹೊಡೆಯುವ, ಈಗ 100 200 ಹೊಡೆಯೋಕ್ಕಾಗ್ತಾ ಇಲ್ಲ. ಇವಾಗ ಸಿಂಗಲ್ ಇರೋರೆಲ್ಲ ಆಲ್ಮೋಸ್ಟ್ ಟೂ ವೀಲರಲ್ಲೇ ಹೋಗ್ತಾ ಇದ್ದಾರೆ. ಅದರಿಂದ ನಮಗೆ ಬಾಡಿಗೆ ಸಿಗ್ತಾ ಇಲ್ಲ. ಅದರಿಂದ ಅದು ಸ್ಟಾಪ್ ಆದರೆ ನಮಗೆ ಕಾರ್ಗೆ ಆಗಲಿ ಬಸ್ಗೆ ಆಗಲಿ ಬಾಡಿಗೆಗಳು ಬರ್ತವೆ. ನಮ್ಮ ಒಂದಕ್ಕೆ ಅಂತ ಆಗ್ತಾ ಇಲ್ಲ. ಕ್ಯಾಬ್ಗೂ ಸಿಗುತ್ತೆ ಬಾಡಿಗೆ, ಬಸ್ಗೂ ಬರುತ್ತೆ. ಅದರಿಂದ ಟೂ ವೀಲರಲ್ಲಿ ಎಲ್ಲ ಟೂ ವೀಲರಲ್ಲೇ ಹೋಗ್ತಾರೆ. ಆಲ್ಮೋಸ್ಟು ಲೇಡೀಸೇ ಜಾಸ್ತಿ ಹೋಗ್ತಾ ಇರೋದು. ಲೇಡೀಸೇ ಮೊನ್ನೆ ಒಂದು ಗಾಡಿ ಆಕ್ಸಿಡೆಂಟ್ ಆಗಿ ಬಿದ್ದು ಹೊಡೋದವನು, ಆ ಯಮ್ಮಂಗೆ ಸೊಂಟ ಮುರ್ಕೊಂಡು ಮೊನ್ನೆ ಎಲ್ಲ ಹಾಸ್ಪಿಟ್ಲಿಗೆಲ್ಲ ನಮ್ಮ ಆಟೋದವರೇ ಚಾಲಕರೇ ಕರ್ಕೊಂಡೋಗಿದ್ದು ಇದು ಮಾಡಿದ್ದಾರೆ. ಆದರೆ ಅವ್ರೇನು ಆಕ್ಷನ್ ತಗೊಂತ ಇಲ್ಲ. ಸುಮ್ಮನೆ ಹೇಳ್ತಾರೆ, ಕೇಳಿದ್ರೆ ನಮ್ಗೆ ಇನ್ಸೂರೆನ್ಸ್ ಐತೆ ಅಂತಾರೆ. ಇನ್ಸೂರೆನ್ಸು ಸುಳ್ಳು ಹೇಳ್ತಾ ಇರೋದು ಅವರು. ಇನ್ಸೂರೆನ್ಸು ಸುಳ್ಳು ಹೇಳ್ತಾ ಇರೋದು ನೋಡಿ, ಇದು ಬರೇ ಇನ್ಸೂರೆನ್ಸು ಬರೇ ಸುಳ್ಳು ಹೇಳ್ತಾ ಇರೋದು. ಇನ್ಸೂರೆನ್ಸ್ ಐತೆ ಕಾರ್ಮಿಕ ಇದಕ್ಕೆ ಈ ಬ್ಯಾಕ್ ಇದು ಕೂತಿರೋರ್ಗೆ ಅಂತ ದಯಮಾಡಿ ಇಲ್ಲ, ಇದ್ರೊಳಗೆ ದಯಮಾಡಿ ಇಲ್ಲ.
ನಮಸ್ಕಾರ. ಇವತ್ತು ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ದಿನದ ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ. ಉದ್ದೇಶ ಇಷ್ಟೇ, ಏನು ಈ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಅಂತೇಳಿ ಒಂದು ವಾಟ್ಸಾಪ್ ಗ್ರೂಪು, ಅದು ಒಂದು ಅಧಿಕೃತ ವಾಟ್ಸಪ್ ಗ್ರೂಪೇ ಅಸೋಸಿಯೇಷನ್ ಮಾಡ್ಕೊಂಡಿದ್ದಾರೆ. ಅದರ ಅಧ್ಯಕ್ಷರು ಆದಿನಾರಾಯಣು. ಆ ಗ್ರೂಪ್ನಲ್ಲಿ ಒಂದು ಚರ್ಚೆ ಆಗುತ್ತೆ. ಶ್ರೀನಿವಾಸು ಮತ್ತು ಶಿವಕುಮಾರ್ ಇಬ್ಬರು ಚರ್ಚೆ ಮಾಡ್ತಾ ಏನು ಈ ಬೈಕ್ ಟ್ಯಾಕ್ಸಿಗೆ ತೊಂದರೆ ಆಗ್ತಾಯಿದೆ, RTO fine ಆಗ್ತಾಯಿದ್ದಾರೆ, ಇದರ ವಿರುದ್ಧ ಬೈಕ್ ಟ್ಯಾಕ್ಸಿ ವಿರುದ್ಧ ಆಟೋ ಸಂಘಟನೆಗಳು ಎಲ್ಲ ಸಂಘಟನೆಗಳು ಹೋರಾಟ ಮಾಡಿದ್ವಿ. ಸರ್ಕಾರ ಎಚ್ಚೆತ್ತು ಬೈಕ್ ಟ್ಯಾಕ್ಸಿ ಪಾಲಿಸಿನ ವಾಪಸ್ ತಗೋತು. ಇದನ್ನು ಮನಗಂಡಂಥ ಆದಷ್ಟು ಬೇಗ ಆ ಬೈಕ್ ಟ್ಯಾಕ್ಸಿ ಬೆಂಗಳೂರು ಬಿಟ್ಟು ಆಚೆ ಹೋಗ್ತಾ ಇದೆ. ಅದನ್ನು ಮನಗಂಡಂಥ ಬೈಕ್ ಟ್ಯಾಕ್ಸಿಯ ಚಾಲಕರಿಗೆ ಬೈಕ್ ಟ್ಯಾಕ್ಸಿ ಸಂಸ್ಥೆ ಮತ್ತು ಕಂಪ್ನಿಗಳು ಕುಮ್ಮಕ್ಕು ಕೊಟ್ಟು ಆಟೋ ಚಾಲಕರ ಅಧ್ಯಕ್ಷನ ಕೊಲೆ ಮಾಡುವಂಥ ಮಟ್ಟಕ್ಕೆ ಚರ್ಚೆ ನಡೀತಾ ಇದೆ ಆ ಗ್ರೂಪಲ್ಲಿ. ಏನು ಈ ಶಿವಕುಮಾರ್ ಮತ್ತು ಶ್ರೀನಿವಾಸ್ ಭಟ್ಟಿದ್ದಾರೆ, ಇವರು ನನ್ನ ಹೆಸರನ್ನ ತಗೊಂಡು ರಘುನ ಒಬ್ಬನ್ನ ಕೊಲೆ ಮಾಡಿದ್ರೆ ನಮಗೆ ನೆಮ್ಮದಿ ಸಿಗುತ್ತೆ, ಆವಾಗ ಯಾರೂ ಈ ಬೈಕ್ ಟ್ಯಾಕ್ಸಿ ಆಪೋಸಿಟ್ ಬರಲ್ಲ, ಯಾವುದೇ ಆಟೋ ಚಾಲಕರು ನಮ್ಮ ಸಪೋರ್ಟಿಗೆ ವಿರುದ್ಧ ಹೋಗಲ್ಲ, ಮುಂದೆ ಇರುವಂಥ ಅಧ್ಯಕ್ಷನ ಕೊಲೆ ಮಾಡಬೇಕು ಅಂತೇಳಿ ಇವತ್ತು ಅವರು ಬೆದರಿಕೆ ಹಾಕಿದ್ದಾರೆ. ಈ ಬೆದರಿಕೆಗೆ ನಾವು ಯಾರೂ ಎದುರೋರಲ್ಲ. ನಿನ್ನೆ ಬೇಗೂರು ಪೊಲೀಸ್ ಸ್ಟೇಷನ್ನಲ್ಲಿ ಅವರ 3 ಜನದ ಮೇಲೂ ಕಂಪ್ಲೇಂಟ್ FIR ಮಾಡಿಸಿದ್ದೀವಿ. ಸರ್ಕಾರ ಆದಷ್ಟು ಬೇಗ ಅವರ ವಿರುದ್ಧ ತನಿಖೆ ಮಾಡಿ ಅವ್ರಿಗೆ ತಪ್ಪಿತಸ್ಥರಂತ ಅವರೇ ಒಪ್ಕೊಂಡಿದ್ದಾರೆ, ಆಲ್ರೆಡಿ ಮಾತಾಡಿದ್ದೀವಿ ಅಂತ. ಅವರು ಇನ್ನೂ ಬೇರೆ ಯಾರ್ಯಾರ ಮೇಲೆ ಷಡ್ಯಂತ್ರ ಮಾಡಿದರು ಅನ್ನೋದನ್ನು ತಿಳ್ಕೊಂಡು ಅವ್ರನ್ನ ಆದಷ್ಟು ಬೇಗ ಬಂಧಿಸಬೇಕು ಅಂತೇಳಿ ಇವತ್ತು ಒಂದು ದಿನ ಉಪವಾಸ ಸತ್ಯಾಗ್ರಹನ ಕೈಗೊಂಡಿದ್ದೀವಿ.